ಹಳೆ ಪಾತ್ರೆ, ಹಳೆ ಕೆಬ್ಬಣ, ಹಳೆ ಪೇಪರ್ ತನಕ ಹೋಯಿ, ಹಳೆ ಗಾಡಿ, ಹಳೆ ಗುಜರಿ, ಈ ಗಾಡಿ ನಾ ಮಾರಿ ಕಾರನ್ನು ತಂದೇ ಬಿಡುವೆ, ಗಾಡಿನ ಮಾರೇ ಬಿಡುವೆ, ಇದರ ದಿನ ಮುಗಿಸೇ ಬಿಡುವೆ. ನಮಸ್ಕಾರ ರೇ ಮಾರ.
ಬಾರೋ ಇದಾರೆ ಯಾಕ?
ಎಲ್ಲಿ ಇದ್ರೆ ಮುಂಜಾನೆಲಿದ್ದ ಏನ್ ಹುಡುಕ್ಬೇಕು ಏನ್ ತಾನ ನಿಮ್ಮನ್ನ ಸಣ್ಣ ಲೆಕ್ಕದಾಗ ಹುಡುಕಿಲ್ಲ ನಾ ಇವತ್ ನೀವು.
ಹೌದಾ?
ಮನಿಗ್ ಹೋದ್ನಪ್ಪ ಮನ್ಯಾಗಿಲ್ಲ, ಹೊಲಕ್ ಹೋದ್ನಪ್ಪ ಹೊಲ್ದಾಗ ಇಲ್ಲ. ಇಂಥ ಬಿಸ್ನೆಸ್ ಎಲ್ಲಿ ನೋಡೇ ಇಲ್ರಿ ನಾ ನಿಮ್ಮನ್ನ.
ಏ, ಇಲ್ಲ ಇಲ್ಲ, ನಾನು ಸ್ವಲ್ಪ ಬೇರೆ ಕಡೆ ಇದ್ದೆ, ಹೇಳ.
ಏನಿಲ್ರಿ, ಏನಾರ ಮಾಡ್ರಿ ಮಾವರ, ಗಾಡಿ ಮಾರ್ಸ್ಬೇಕು ನೀವು. ನೋಡ್ಯಾರ ನೋಡ್ ಬರ್ರಿ, ಆ ಗಾಡಿ ನೋಡ್ ಬರ್ರಿ. ನನ್ಗ ಆ ಗಾಡಿ ಸಂಬಂಧ ಸಾಕ್ ಸಾಕಾಗೈತಿ. ಒಟ್ಟ ಈ ಗಾಡಿ ಮಾರ್ಸ್ಬೇಕು ನೀವು.
ಅಲ್ಲಿ ಆ ಗಾಡಿ ಮಾರ್ಸ್ಬೋದಲ್ಲ, ನೀ ಯಾಕ ತಡ್ಕ?
ಹ್ಞೂನ್ರಿ. ನೀ ಅಲ್ಲ, ಆ ಗಾಡಿ ನೋಡಕ್ ಹೋಗಲ್ಲ, ಗಾಡಿ ಮಾರ್ಸ್ಬೇಕು ನೀವು. ನಾ ಎಟತ್ತಿದ್ರ ಕಾರ್ ತರವನ.
ಹೌದಾ?
ಈ ಗಾಡಿ ಸಂಬಂಧ ನಿಂತೀನ್ರಿ ಮಾವರ, ಗಾಡಿ ಮಾರ್ಸ್ಬೇಕು ನೀವು.
ತಡಿ ತಡಿ, ಈ ಗಾಡಿ ಮಾರ್ಸ್ಬೋದಲ್ಲ, ನಾ ಕಡೆ ಅದ್ರ ನೀ ಯಾಕೆ ವಿಚಾರ ಮಾಡ್ತಿದ್ದಿ?
ಹಾ, ಮಾರ್ಸ್ಬೇಕು. ಬೇಕಾರ ಆ ಗಾಡಿ ಮಾರ್ಸಿಂದೆ ನಿಮ್ಗ ಅರ್ಧ ಪಾಲ.
ಬಾ, ನೋಡು ನೋಡು, ಬಾ
ನೋಡ್ ಬರ್ರಿ, ಫಸ್ಟ್ ಆ ಗಾಡಿ ನೋಡ್ ಬರ್ರಿ. ಒಟ್ಟ ಈ ಗಾಡಿ ಮಾರ್ಸ್ಬೇಕು ನೀವು, ಹೆಂಗಾರ ಮಾಡ್ರಿ.
ಬಾ.
ನೋಡ್ರಿ ಗಾಡಿ ನೋಡ್ರಿ, ಹಿಂದರ್ ನೋಡ್ರಿ, ಮುಂದರ್ ನೋಡ್ರಿ. ಇಂಥ ಗಾಡಿ ಯಾರಿಗೂ ಸಿಗಲ್ಲ. ತಗೊಂಡ್ ನಾವು ಅದೃಷ್ಟ ಮಾಡ್ಯಾನ.
ಅಲ್ಲ, ಗಾಡಿ ಕಂಡೀಷನ್ ಐತಿ.
ಫುಲ್ ಕಂಡೀಷನ್ ರೀ. ನಮ್ ಶಾಣಪ್ಪನ ಗುಡಿ ಮುಂದ ಬ್ರೇಕ್ ಹೊಡೆದ್ರೆ ಕರೆಕ್ಟ್ ಬಸ್ ಸ್ಟ್ಯಾಂಡಿಗೆ ಬಂದ್ ನಿಂದಿರ್ತ, ಅಷ್ಟ್ ಕಂಡೀಷನ್ ಗಾಡಿ ಅದು.
ಹ, ಅಲ್ಲಲ್ಲಿ ಶಾಪದ ಹುಡುಗಿ ಇಲ್ಲಿಗೆ 1 ಕಿಲೋಮೀಟರ್ ಆಕೈತಿ ಅಂದ್ರೆ ನಿಮ್ಮ ಗಾಡಿ ಟ್ರೈನ್ ಇದ್ದಂಗನ.
ಅಷ್ಟ್ ಕಂಡೀಷನ್ ಇಟ್ಟಿವ್ರಿ, ಯಾ ಕಂಪ್ನಿ ಒಳಗೆ ಇಲ್ರಿ ಇಂಥ ಗಾಡಿ.
ಹೌದಾ?
ನೋಡ್ಯಾರ ನೋಡ್ರಿ.
ಹುಲಿ ಅವನು
ಏ ಇಲ್ಲ ಏರ್ ಕಂಡೀಷನ್ ಅದಾವ ಎಲ್ಲ. ಸೀಟನು ಕಿತ್ತತ್ತ ಬಿಟ್ರ ಮುಂದಲ್ ಚವನಿ ಕೀಳತ್ರಿ ಮಾರ. ರೀ ಮನುಷ್ಯನ ಅಳಿಗಾಡ್ತಾನ, ಗಾಡಿ ಪಾರ್ಸ್ ಅಳಿಗಾಡಗಲ್ಲ ನೋಡ್ರಿ ಮಾರ. ಒಟ್ಟಿ ಗಾಡಿ ಹೆಂಗಾರ ಮಾಡ್ರಿ, ಮಾರ್ಸ್ಬೇಕು ನೀವು ಈ ಗಾಡಿನ. ಒಂದ್ ಟ್ರೈಲ್ ನೋಡ್ಕೊಂಡ್ ಬರ್ಬೇಕಾರ ಒಂದ್ ರೌಂಡ್
ಮಾರ್ಸ್ಬೋದಲ್ಲ. ಅಲ್ಲಿ ಟ್ರೈಲ್ ನೋಡ್ಕೊಂಬ ಅಂತಿದ್ದೆ, ನೀನ ಒತ್ತಿಕೊಂಬಂದಿದಿ, ಗಾಡಿ ಪೆಟ್ರೋಲ್ ಸಮ್ಗೆ ಇಲ್ಲ.
ಒತ್ತಿಕೊಂಡ್ ಎದಕ್ ಬಂದಿಂಗ್ ಗೊತ್ತನ್ರಿ ಮಾವ್ರ? ನಾನು ಹೊಡ್ಕೊಂಡ್ ಬಂದ್ರ ಕಸ್ಟಮರ್ ಜಗ್ ಬಂದ್ರಿ ಗಾಡಿ ಸಂಬಂಧ. ನಾ ನಮ್ಮ ಮಾವನ್ ಕೇಳಿ ಮಾರಿಸ್ಬೇಕನ್ನಕ್ ತಗೊಂಬಂದಿದ್ರಿ ಅದನ್ನ.
ಆಯ್ತು ಬಿಡಪ್ಪ, ಇದು ಏನಾರ ಯಾಕಿರ ಚಲೋ ಆಲಿ.
ನೋಡ್ರಿ ಗಾಡಿ ನೋಡ್ರಿ, ಕಂಡೀಷನ್ ಐತಿ.
ಅಲ್ಲ ಅಲ್ಲ ಅಲ್ಲ, ಚಲೋ ಆಲಿ ಬಿಡ್ಲಿ.
ಚಲೋ ಆಗತ್ರಿ, ಚಲೋ ಆಲಿ ಚಲೋ ಆಲಿ ಅನ್ನಕ್ ಹೋಗ್ಬಿಡ್ರಿ, ಚಲೋ ಆಗತ್ರಿ.
ಅಲ್ಲ ಯಾವಾರ, ಅಲ್ಲಲ್ಲ ಯಾವಾರ ಬಗೆಹರಿಸ್ತೀನಿ.
ಹ್ಞೂನ್ರಿ, ಹಾನ್ರಿ.
ನನ್ನ ಕಡೆ ಊರಿಗೆ ಗಿರಾಕಿ ಅದನ, ನನಗೆ ಎಷ್ಟು ಕೊಡವನಿ?
ಕಡ ಕಂಡೀಷನ್ ಹೇಳ್ಬೇಕಂದ್ರ ಗಾಡಿನ ನೀವು ತಗೊಂಡ್ ಹೋಗ್ಬಿಡ್ರಿ.
ಹ್ಮ್ ಹ್ಮ್
ಇದಕ್ಕ ಮಾರಾಕ್ ಬರ್ತೈತಿ, ನಾನ್ ಕಷ್ಟ ಐತ್ರಿ, ನಿಮ್ಗೆ ಯಾಕೆ ಕೊಡಕ್ ವಲ್ಲ ನಾನು?
ಈಗ ಎಷ್ಟು ಕೊಡೋ ನನ್ನ ಕಮಿಷನ್ ನೀನು?
ಏನ ಒಂದ್ ಚಾ ಕುಡಿಯಕಾತ, ನಾಷ್ಟಾ ಕೊಡಕಾತ ಕೊಡ್ತೇನ್ರಿ. ನೋಡ್ರಿ, ಹ್ಞೂನ್ರಿ.
ನಾ ನೋಡ್ತೀನಿ. ಈಗ ಈ ಗಾಡಿಗೆ ಎಷ್ಟು ಹೇಳ್ತಿದಿ ನೋಡು. ಸರಿ ಹಿಡ್ಕ.
ನೀವು ಅಲ್ರಿ, ಇದು ಏನಿದ ಹಿಡ್ಕೊ ಅಲ್ರಿ, ದನದ ವ್ಯಾಪಾರ ಅಲ್ರಿ ಮಾವ್ರದ.
ಇಲ್ಲ ಹಿಡ್ಕಲ್ಲ, ಇಲ್ಲ ಹಿಡ್ಕ, ಇಲ್ಲ. ಅಯ್ಯ, ನಾನು ಇಷ್ಟಕ್ಕಿಲ್ಲ.
ಇಷ್ಟಕ್ಕ ಬಾ ದುಬಾರಿ ಆತ. ಇಷ್ಟ ಗಾಡಿ ಮಾರತ್ತೇನ್ರಿ ಮಾವ್ರ? ಅಲ್ಲ, ಇಷ್ಟ ಗಾಡಿ ಮಾರಿದ್ರ ನೋಟ ನೀವ ತಗೊಂಡಂತ್ರ
ಏನೈತಿ ಅಲ್ಲ ನೋಡಲ್ಲ, ಅಲ್ಲ ಮಟ್ಗಡ್ ಇದಾಗೈತಿ ಇದಾಗೈತಿ ತೋ ನಿನಗ ಅಂತೇಳಿ ಇಷ್ಟಕ್ಕೆ ಕೊಡಸ್ ನೋಡ.
ಅಲ್ರಿ. ಏ ಬಾಳ ದುಬಾರಿ ಆತ್ ಬಿಡ್ರಿ. ಅದಕ್ಕ ನಾ ಒಂದ್ ಬಟ್ ಕಡಿಮೆ ಮಾಡ್ರಿ.
ಏ ಅಷ್ಟಕ್ಕಾಗಲ್ಲ. ಈಗ ನಿನಗ ಬೇಡ ನನಗ ಬೇಡ, ಇಷ್ಟಕ್ ಮಾಡಿಸ್ತೀನಿ ನಾನು.
ಹಾ ಆಯ್ತು ತಗೋರಿ, ನಿಮ್ ಮಾತಿನ ತಗ ಅಲ್ ತಗೋರಿ.
ಇಷ್ಟ ಅಲ್ಲಲ್ಲ, ಇಷ್ಟಕ್ ಮಾಡಿಸ್ತೀನಿ, ನನಗೆ ಇಷ್ಟ ಕಮಿಷನ್ ಕೊಡ್ಬೇಕು.
ಒಟ್ಟ ಗಾಡಿ ದಾಟಸ್ಬೇಕು. ಹ್ಞೂನ್ರಿ.
ಬಾ ದುಬಾರಿ ಐತ್ರಿ ಮಾವ್ರ ನೀವ್ ಹಿಡಿಯೋದು.
ಇಲ್ಲ, ನಾ ಗಾಡಿನ ದುಬಾರಿ ಮಾಡ್ಸಕತ್ತೀನಿಲ್ಲ.
ಹಾ ನೋಡ್ರಿ, ಒಟ್ಟ ಹೆಂಗಾರ ಮಾಡಿ ಮಾರ್ಸ್ರಿ.
ಹಾ, ಅಷ್ಟು ಕ್ಲಾಸ್. ಹಾ ಹಾ
ಒಟ್ಟ ಈ ಗಾಡಿ ಇನ್ನೊಂದ್ ಅರ್ಧ ತಾಸ್ನಾಗ ಇರ್ಬಾರ್ದ್ರಿ ಅದು ಇಲ್ಲಿ.
ಮಾಡಿಸ್ತೀನಿ ಹಾ ಮಾಡಿಸ್ತೀನಿ ಮಾಡಿಸ್ತೀನಿ, ಏನ್ ಕೆಡಿಸ್ಬಿಡು, ನನ್ನ ಕಡೆ ಒಬ್ಬ ಇದ್ರಿ.
ಮಾರ್ ಹೆಂಗಾರ ಮಾಡಿ ಮಾರ್ಸ್ರಿ.
ಆಯ್ತು ಸರಿ.
ಯಾ ಗಿರಾಕಿ ನೋಡ್ರಿ, ಫೋನ್ ಹಚ್ಚಿರ್ಬೇಕಾರ ಆ ಗಿರಾಕಿಗೆ ಇಲ್ಲ ಮುಗಿಸ್ಕೊಂಡ್
ಕರ್ ಇಲ್ಲ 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 ಇಲ್ಲ, ನೀನ್ ಏನ್ ಕೆಡಿಸಬೇಡ, ನಾನ್ ಮಾರಸ್ತೀನಿ, ಸುಮ್ಮನೆ ನೀನು.
ಇಲ್ಲೇ. ಹೌದಾ, ಆಯ್ತು.
ಆಯ್ತು ಮಾಡಿಸ್ತೀನಿ.
ಹ್ಞೂ, ಇಲ್ಲೇ ಕುಂತಾರಲ್ಲ ಗಾಡಿ ಒಯ್ತಾರನ್ರಿ?
ಇಲ್ಲಿ ಕುಂತಿರಿ ನೀನು, ಕರ್ಕೊಂಡ್ ಬರ್ತೀನಿ ನಾನೆಲ್ಲ. ಕುಂತಿರಿ ನೀನು ಇಲ್ಲ ಗಾಡಿನ ಮೇಲೆ ಮತ್ತೆ ನಾನೆಲ್ಲಿ ತೆಗ್ರಿ ಹೇಳ್ತೀರಿ, ಕುಂದ್ರಿ ನೀನು ಇಲ್ಲಿ ಬರ್ತೇನೆ
ಆಯ್ತು ತಗೋರಿ, ಇಲ್ಲೇ ಕುಂತಿರ್ತೀನಿ. ಮತ್ ಮಿಸ್ ಮಾಡ್ಬೇಡ್ರಿ.
ಕರ್ಕೊಂಬರ್.
ಮುಂಜಾನೆ ಕಾರ್ ತರ ನಾನ
ಅಯ್ಯೋ ನೋಡಿ ನಾವು ಈ ಗಾಡಿ ನೋಡಿ
ಈ ಗಾಡಿ ಸಂಬಂಧ ನಾ ಮಾರಕತ್ತೀನಲ್ರಿ, ಇದಕ್ ಕಾರ್ ತರ ನಾ ಮುಂಜಾನೆ ಹೆಂಗಾರ ಮಾಡಿ.
ಕಾರ್ ತರ ಕುಂದ್ರಿ, ನೀ ಕುಂದ್ರಲ್ಲ, ತರಸ್ತ ನಾನೆಲ್ಲ.
ಆಯ್ತು ತಗೋರಿ, ಇಲ್ಲೇ ಕುಂತಿರ್ತೀನಿ ನೋಡ್ರಿ.
ಹಾ ಆಯ್ತಾ.
ಮುಂಜಾನೆ ಕಾಯ್ಸಿದಲ್ಲ ಹಂಗ ಕಾಯಿಸ್ಬೇಡ್ರಿಪ್ಪ.
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಡ್ ಬರ್ತೀನಿ ಗಿರಾಕಿನ, ಗಿರಾಕಿ ಕರ್ಕೊಂಡ್ ಬರ್ತೀನಿ, ತಿರುಗಿ ಕೆಡ್ಸ್ಕೊಂಡ್ ನೀನು.
ಆಯ್ತು ತಗೋ, ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಅವನು ಅಲ್ಲಿ ಅಂತರೂ ಬಗೆಹರಿಸಿನಿ, ಅಲ್ಲಿ ಒಂದ್ 20 ಇಲ್ಲಿ ಒಂದ್ 20 ಹೊಡೆದ್ಬಿಟ್ನಿ ಅಂದ್ರೆ ಅವನು ಚಿಂತಿಲ್ದ ರೊಕ್ಕ ಆಗ್ಬಿಡ್ತಾವ. ಬಡ ಬಡ.
ಅವನು ಎಲ್ಲೆಲ್ಲಿ ಓಡಾಡುತ್ತೆ, ಎಲ್ಲೆಲ್ಲಿ ನೋಡ್ರ ಆಡಿ ನೋಡ
ಶಾಂತಿ ಲೇ ಶಾಂತಿ,
ಬಾರ. ಎಲ್ಲಿ ನೋಡಿದ್ರು ಮಿಷನ.
ಬರೀ ಏನು ಬರೇ ಮಿಷನ್ ಗದ್ಲಾಗಿರ್ತೈತಿ. ಮಾನ್ಯ ಗಾಡಿ ಐತಿಲ್ಲ ಗಾಡಿ, ಆ ಗಿರಣಿ ಯಾರ ಬಂದ್ ಮಾಡಿಲ್ಲ ಏ ಮಾರ್ರೆ,
ಆ ಗಿರಣಿ ತಡಿಯೋ ಮರೆ, ಏ ನಿಮ್ಮ ರಾಗ ಇಟ್ಟಿದ್ದ ಮಾರ ಅತ್ತಾಗ
ಬಂದ್ ಮಾಡ. ಹಾ ಬಾ ಬಾ ಇಲ್ಲಿ,
ಬಂದೆ. ಒಂದು
ಅದ್ನ ಒರ್ಸಿ ಅಂದ್ ಹಿಟ್ಟು ಒರ್ಸಿ ಅಂದ್
ಗಿರಣಿ ತತ್ತಾರ ಮತ್ತೆ ನಾವೇನು ಸಾಫ್ಟ್ವೇರ್ ಇಂಜಿನಿಯರನ?
ಇದು ಮೊನ್ನೆ ಗಾಡಿ ನಿಂತಿಲ್ಲ ಸೆಕೆಂಡ್ ಹ್ಯಾಂಡ್ ಫಸ್ಟ್ ಕ್ಲಾಸ್ ಐತಿ ನೋಡು.
ಹಾ, ಫಸ್ಟ್ ಕ್ಲಾಸ್ ಐತೆ.
ಅದ್ ಹೆಂಗೈತಿ ಗೊತ್ತನ ಗಾಡಿ ಕಂಡೀಷನ್ ಅದ ಹೆವಿ ಕಂಡೀಷನ್ ಐತಿ ಗಾಡಿ, ಪಿಕಪ್ ಐತಿ. ನನಗ್ ಗೊತ್ತಿದ್ದಾರ್ದ ಗಾಡಿ ನಿನಗ್ ಬಾರಿ ಆಗತ್ತ. ನೀನು ಮೊನ್ನೆ ಅಂದಿದ್ದಿ, ಅದಕ್ಕ ನಾ ಅಂದಿನಿ. ಮತ್ ನೀನ್ ತಗೊಂತೇನಿ ಹೇಳ.
ತೊಗೊಂಡ್ ನಡಿ, ನೋಡ್ಕೊಂಬರೋಣ, ಚಲೋ ಇದ್ರ ತೊಗೊಳೋಣ ಅಂತ.
ತಗೊಳದ ಅಲ್ಲ, ನೀವ್ ಅಲ್ಲಿ ಅಂದ್ರೆ ಮತ್ ಬೇರೆ ಮಾಡಿಸ್ತೀನಿ ನಾನು ಗಾಡಿ.
ನೋಡೋಣ ನಡಿ, ನೋಡಕ್ ಬಂದಿರಿ ಅವ್ರು, ನೋಡಕ್ ರೊಕ್ಕ ರೂಪಾಯಿ ಐತೆನ?
ಆರ್ ಗಾಡಿ ಮಾತ್ರ ನಿನಗ್ ಮಾತ್ರ ಹೇಳಿ ಮಾಡಿಸಿದ ಗಾಡಿ.
ನೋಡೋಣ ನಡಿ, ನೋಡಿ ತೊಗೊಂಬರೋಣ ಅಂತ ಒಂದ.
ಹಾ ಈಗ ಕರ್ಕೊಂಡು ಹೋಗ್ಬಿಡ್ತೀನಿ. ನಿನ್ ಗಿರಣಿ ಆತಲ್ ನಿನ್ ಪುಟ್ಟಿ ಏನಿಲ್ಲಲ್ಲ,
ಕೊಟ್ಟು ಏನಿಲ್ಲ ನಡಿ, ಈಗ ಕಾಲಿನದೇನೆ ಹೋಗಿ ಬಂದ್ಬಿಡೋಣ.
ಯಾಕ ಅದ್ ಏನ್ ಕಟ್ಕರ್ಸಿ ಅಂತ ಕೂತಿದ್ಲ, ಬರೀ ರಿಪೇರಿ ಆಗಿರ್ತೈತಿ ಮರೆ.
ಅವನವನ ಒಂದ್ ಇಲಿ ಮರೆ, ಆ ಪಾಸ್ಪೋರ್ಟ್ ಸೈಜ್ ಒಂದ್ ಫೋಟೋ ಕರ್ಬಿಟ್ಟೈತಿ, ಅದಕ್ಕೆ ಹುಡುಕಿ ಆಡಕತ್ತಿದ್ದೆ, ಸಿಕ್ಕಿತ್ತು ಬಡಿಯಾಕತ್ತಿದ್ದೆ.
ಅದು ಡೊಕೋಟಾ ಎಕ್ಸ್ಪ್ರೆಸ್ನಾಗ ಒಂದು ಪಾಸ್ಪೋರ್ಟ್ ಕಡದ್ರೆ ನಿಂದ ಪಾಸ್ಪೋರ್ಟ್ ಸೈಜ್ ಫೋಟೋ ಕಡ್ದೈತ ಅವನು.
ಫೋಟೋ ಕಡೈತೆ ಅವ್ನ ರಾಡ್ ನಾನು ಇಲಿ ಕಾಟ ಜಗ್ಲಿ ಒಬ್ಬ ಅವನು.
ಬರೀ ಇಲಿ ಬಾಳೆ ಬಾ. ಸರಿ ಈಗ ಹೋಗೋಣ, ಹೋಗಿ ಮಾಡ್ಸ್ಕೊಂಬಂದ್ಬಿಡ, ಫಸ್ಟ್ ಕ್ಲಾಸ್ ಆಗತ್ತ.
ಆಯ್ತಾ, ಹೋಗಿ ಬಂದ್ಬಿಡ ನಡಿ, ಮತ್ತೇನೈತೆ.
ಈಗ ಬಾ ನೋಡ, ಗಾಡಿ ಮಾತ್ರ ಫುಲ್ ತಿಂಡಿಲೈತಿ. ನೀ ಒಟ್ಟ ಐತಿ ಕೆಡಿಸ್ಬಿಡ. ಅವನು ನೋಡ್ರ ಬೆಂಕಿ ಬೆಂಕಿ ಐತಿ. ಲೇ ಸೀಟಿ ಬುಡಕ ಕೂಲರ್ ಐತಿ, BS7 ಅಂದ ಬುಡಕ್ ಹಿಂಗ್ ಪಕ್ ಪಕ್ ಅಂತ ಬರ್ತೈತಿ.
ಪಕ್ ಪಕ್ ಅನ್ನತ್ತ ನೋಡ್, ಮತ್ತೆ ನಮ್ಮನ್ನು ಪಕ್ ಪಕ್ ಮಾಡಿತ್ತೆ ನೋಡ್.
ಹಾ ಫುಲ್ ಕೋಲ್ಡ್ ಪಕ್ ಪಕ್. ಏ ನೀನ್ ಗಾಡಿ ಮಾತ್ರ ಫುಲ್ ತಿಂಡಿಲೈತೆ.
ಫುಲ್ ತಿಂಡಿಲಿ ಐತೆ.
ಇಲ್ಲೈತಿ ನೋಡಿ, ಇದ ನೋಡಪ್ಪ ಗಾಡಿ ಫುಲ್ ತಿಂಡಿಲೈತಿ, ಗಾಡಿ ಮಾತ್ರ ಫುಲ್ ತಿಂಡಿಲೈತಿ. ಅಗಿನ ಏನ್ ತಿಳಿ ಕೆಡ್ಸ್ಬಿಡ. BS7 ಈಗ ಇವನ ಓನರ್, ಇದ ಗಾಡಿ ಇವನ ಓನರ್.
ಹಾ ಇದ ಹೌದಣ್ಣ, ಗಾಡಿಕಿನ ಓನರ್ ತಿಂಡಿಲ್ಲ ನಾಳ ಅವನು.
ಹಾ
ತಿಂಡಿಲೇ ಇರ್ಬೇಕು ಇವ್ರ ಅಂದ್ರೆ ಕಸ್ಟಮರ್ ತಿಂಡಿ ಪಾಂಡಿ ಅಂತಾರ.
ಹೌದ್ರಿ, ಅವ್ರ ಹಂಗ ನೋಡ್ರಿ.
ಹಾ ಹಾ
ನೋಡಪ್ಪ, ನಿನಗ್ ಹೇಳಿ ನೋಡು,
ಅನ್ನಲ್ಲ ಹಂಗ.
ಹಾ ಬೇಸ್ ಅವನ ಗಾಡಿ
BS7 ಗಾಡಿ. ಹಾ, ಅದ ಇಲ್ಲೇ ನೋಡು, ಇದ ನಿನಗೆ ಹೇಳಿದ್ನಲ್ಲ ಪಕ್ ಪಕ್.
ಪಕ್ ಪಕ್ ನೋಡು, ಮತ್ ನವನ್ ಪಕ್ ಪಕ್ ಮಾಡಿತ್ತ.
ಹಾ, ಈಗ ಪಕ್ ಪಕ್ ಮಾಡೋದ್ರಲ್ಲಿ ಇದು ಹೆಂಗಂತ ಗೊತ್ತಾ? ಹೋಗ್ತಾ ಹೋಗ್ತಾ ಗಾಡಿ ಒಬ್ಬರೇ ಚೆಕಪ್ ಗೇರ್ ಚಕ್ ಚಕ್ ಅಂತ ಇರ್ತಾವ. ಇದು ಹಂಗಲ್ಲ, ಚಕ್ ಚಕ್ ಅಂತ ಪಕ್ ಪಕ್ ಅಂತೈತಿ ಮ್ಯಾಗ.
ಪಕ್ ಪಕ್ ಏನ್ ಜಪಾನ್ ಕಾಣಿದ್ರ ಇದನ್ನ?
ಜಪಾನ್ ಅಲ್ಲ, ಇಲ್ಲ ಮೇಡ್ ಇನ್ ಇಂಡಿಯಾದಾಗ ಆಗಿದ್ದ.
Made in India.
ಇನ್ನ ಇದ ಒಂದ ಗಾಡಿ ಹೊರಗ್ ಬಂದಿರೋದು ಇದೀಗ, ಯಾವ ಹೊರಗ್ ಬಂದಿಲ್ಲ.
ಹಾ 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 ಗಾಡಿ ಎಲ್ಲ ಕಂಡೀಷನ್ ಬೇಸ್ ಐತಿ. ಗಾಡಿದಾಗ ಸ್ಕ್ರಾಚ್ ಆಗೈತ್ರಿ ಇದು.
ಅದು ಅನ್ರಿ
ಅದು ನೋಡ್ರಿ, ಏನಿಲ್ಲ, ಗಾಡಿಗೆ ಫುಲ್ ಎಣ್ಣೆ ಹಾಕ್ತಾರ್ರಿ ಅವ್ರು. ಎಣ್ಣೆ ಹಾಕಿದ ಗಾಡಿ ಜೋಲಿ ಹೋಗೋದ ಅದು, ಹಂಗಾಗಿ ಹಂಗಾಗಿರ್ತೈತ ಅದು.
ಗಾಡಿ ಏನ್ ಜಾಸ್ತಿ ಬಿದ್ದೈತಿ ಅಲ್ಲ.
ಹೌದು, ಸ್ಕ್ರಾಚ್ ಹೌದ್ರಿ.
ಅವನು ನಾನು ಅವನು ಗಾಡಿ ಮಾಲಕ್ ಏನ್ ಜಾಸ್ತಿ ಆದ್ರೆ ಬಿದ್ದಿದ್ ನೋಡಿ, ಇದು ಗಾಡಿ ಏನ್ ಜಾಸ್ತಿ ಆದ್ರೆ ಬಿದ್ದು ಬಿಡ್ತಾನೆ ಇದು.
7 ಮಾಡಲ್ರಿ, BS7.
7 7
ನಾವ್ ಎಣ್ಣೆ ತಗೊಂಡ ಗಾಡಿನ ಓಡ್ಸಗಲ್ರಿ, ಅದಕ್ಕ ಸ್ಕ್ರಾಚ್ ಆಗಲ್ರಿ. ನಾವು ಗಾಡಿ ಅಷ್ಟ ಸ್ಕ್ರಾಚ್ ಆಗತ್ತೆ
ಹೌದಣ್ಣ. ಬಾ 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 ಬಾ. ಓನರ್ಕಿನ್ನ ಗಾಡಿನ ಅಪ್ಡೇಟ್ ಆಗೈತಿ ಅದ.
ಅಪ್ಡೇಟ್ ಆಗೈತಿ ನೋಡು.
ಫುಲ್ ರೀ.
ಈಗ ಇಲ್ಲೇ ನಿನ್ ಮುಂದ್ ಗಾಡಿ ಇದು ಪಕ್ ಪಕ್ ನಿನಗೆ ಇದನ್ನ ಮೇನ್ ಮೇನ್ ಈ ಗಾಡಿಯಾಗಿರೋದ ಪಕ್ ಪಕ್
ಹ್ಮ್ ಹ್ಮ್ ಹೇಳಿಲ್ಲ ಪಕ್ ಪಕ್ ಮಾಡುತ್ತಂತಂದ.
ಪಕ್ ಪಕ್ ಫುಲ್. ಇವಷ್ಟು ನೋಡ್ಕ್ಯ.
ಅಂದ್ರ ಇದು ಪಕ್ ಪಕ್ ಮಾಡೋದು ಇಲ್ಲಿ ಕುಂತರಿಗೆ ಆಟಾನ, ಏನ್ ಇಲ್ಲಿ ಕುಂತರಿಗೆ ಪಕ್ ಪಕ್ ಮಾಡುತ್ತ?
ಈಗ ಇಲ್ಲಿಂತ್ರ ಪಕ್ ಅನ್ನಕ ಶುರು ಆತನ ಅಲ್ಲಿ ಮಟ್ಟ ಬರ್ತೈತ ಅದು.
ಒಟ್ಟ ಮುಂದ್ ಕುಂತರಿಗೆ ಮುಂದ್ ಕುಂತರಿಗೆ ಪಕ್ ಪಕ್.
ಇಬ್ಬರಿಗೆ ಪಕ್ ಪಕ್ ಅದ
ಹಾ ಹಾ ಪಕ್ ಪಕ್.
ನೋಡ್ಕ.
ನೋಡ್ರಿ, ಈ ಗಾಡ್ಯಾಗ 4 ಮಂದಿ ಲೇಬರ್ ಇರ್ತೈತಿ ದಿವಸ.
ನಾಲ್ಕು ಮಂದಿ ಅವನು ಟ್ಯಾಕ್ಟ್ರಿ.
ಹ್ಞೂನ್ರಿ, ಸಾಕಲ್ರಿ, ಹೊಟ್ಟೆ ಏರ್ತೀವಿ, ಮೇವ್ ಏರ್ತೀವಿ.
ಹ್ಮ್ ಹ್ಮ್
ಆದ್ರ ಇಂಥ ಗಾಡಿ ನಿಮ್ಗೆ ಈ ದೇಶದಾಗ ಎಲ್ಲಿ ಹುಡ್ಕಿದ್ರು ಸಿಗಲ್ಲ. ನಮ್ಮ ಮಾವಾರ ಒಂದ್ ಕಸ್ಟಮರ್ ಅದಾರ, ಕೊಡಿಸ್ತೀನಂತ ಹೇಳಿದ್ದು ಒಂದ ಮಾತಕ್ಕ ಅವ್ರ ಮಾತಿಗೆ ಬೆಲೆ ಕೊಟ್ಟು ಇಟ್ಕೊಂಡಿನ್ರಿ ಇದನ್ನ.
ಇಲ್ಲ ಐತಲ್ಲ ಒಂದ್ ಮಾಡಲ್ಲ. ಇಲ್ರಿ, ಅವ್ರು ನಮಗ ಆತ್ಮೀಯ ಅದಾರ್ರಿ.
ಈಗ ನೋಡಪ್ಪ, ಅವ ಕೊಡ ಗ್ಯಾರಂಟಿ ಕೊಡ್ತಾನ ಗಾಡಿನ.
ಹಾ ಹಾ
ಈಗ ನೀನ ಗಾಡಿನ ನೋಡ್ಕ್ಯ, ನಿಮ್ಮೆಲ್ಲ ನೋಡ್ಕೊಂಡ್ ಮುಗಿಸ್ಕೆ.
ನೋಡಕ್ ಏನಿಲ್ಲ ಬಿಡ್ರಿ, ಪಕ್ ಪಕ್ ಕೇಳದೈತಿ, ಎಲ್ಲ ಐತಿ, ಸ್ಕ್ರಾಚ್ ಐತಿ ನೋಡ್ಬಿಟ್ರಿ ಗಾಡಿ ಕಂಡೀಷನ್ ಐತಿ.
ಈ ಸದ್ಯಕ್ಕೆ BS6 ಒಳಗ ಈ ಸದ್ಯಕ್ಕೆ 7 ಓಡಕತ್ತಿರೋದು ಇದ ಒಂದ ಗಾಡಿ.
ಹೌದ್ ಹೌದ್ರಿ.
ಇನ್ನೊಂದ್ ಇದ್ರಾಗ ಫೆಸಿಲಿಟಿ ಇನ್ನೊಂದ್ ಏನೈತಿ ಗೊತ್ತನ್ರಿ ನಮ್ ಗಾಡ್ಯಾಗ?
ಅವ್ರು
ಏನೈತ್ರಿ ಅಂತದ?
ನಮ್ ಚಾಣಪ್ಪನ ಗುಡಿ ಐತಲ್ರಿ ಊರಾಗ, ಆ ಗುಡಿ ತ್ಯಾಗ ಬ್ರೇಕ್ ಹೊಡದ್ರ ಬಸ್ ಸ್ಟ್ಯಾಂಡಿಗೆ ಬಂದ್ ನಿಂದತ್ರಿ.
ಹಾ ಹಾ ಹಾ
ಅಷ್ಟ್ ಕೆಪಾಸಿಟಿ ಇಟ್ಟಾರ್ರಿ ಈ ಗಾಡ್ಯಾಗ.
ಬಾ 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 ಬಾ. ನಡ್ಬರ್ಕಿದ್ದಾರ ಹಂಗ ಗುದ್ಕೊಂಬಂದ್ಬಿಡೋದನ ಅವ್ರಿಗೆ.
ನಡ್ಬರ್ಕಿದ್ದಾರ ನಮ್ ಬೈಕ್ ಬಂತಾರ ನಿಂದ್ರಾಗ ಅಲ್ರಿ ಅವ್ರ.
ಅದಕ್ಕೆ ಕರೆ ಬಿಡ್ರಿ. ಮತ್ತೆ ಇಂಥ ಗಾಡಿ ಬಂದ್ರ ಸೈಡ್ ತೆಗಿಯಬೇಕ.
ನಮ್ ಬೈಕ್ ಬಂತಂದ್ರ ದಾರ್ಯಾಗ. ಹ್ಞೂನ್ರಿ,
ಗಾಡಿ ಎಲ್ಲ ಬೇಸ್ ಐತ್ರಿ. ಮತ್ತೆ ನೋಡಿ ಹೇಳ್ರಿ, ಮತ್ತೆ ಏನ್ ರೇಟ್ ಇದೆ?
ನೋಡಿ ಹೇಳಕ್ ಏನೈತ್ರಿ, ನೀವ ಒಂದ್ ರೇಟ್ ಹೇಳ್ರಿ.
ಅಲ್ರಿ ನೋಡ್ರಿ ಮಲಕ್ರ, ಗಾಡಿ ನಿಮ್ದು, ಮಾಲ್ ನಿಮ್ದು, ಹೇಳ್ರಿ ರೇಟ್ ನೀವು ಹೇಳ್ರಿ.
ಗಾಡಿ ನಮ್ದಾರಿ, ಏನ್ ಹೇಳಕ್ಕಿಲ್ಲ ಕೇಳಕ್ಕಿಲ್ಲ, ಎಲ್ಲಾ ನೋಡಿದ್ ಗಾಡಿ ನೋಡಿರಿ, ಹಿಂಗ ಅಕ್ಕರ ಐತ್ ಗಾಡಿ, ನೀವ ಒಂದ್ ರೇಟ್ ಹೇಳ್ಬಿಡ್ರಿ ನಮಗ.
ನಾನ್ ನೋಡಿದ ಕೂಡ ಹೇಳಕ್ ಏನ ಇದೆ ಅನ್ರಿ, ಹೇಳ್ರಿ ನೋಡಿ ಹೇಳ್ರಿ ನೀವು, ನಿಮ್ ಮಾಲ್ ಅದ.
ಇಲ್ರಿ, ನಾವ್ ಒಳ್ಳೆ ಮಳೆ ಹೇಳಕ ನಾವ್ ಇದ್ರಾಗ ಶಾನ್ಯಾರ ಅಲ್ರಿ. ನೀವ್ ಒಂದ್ ರೇಟ್ ಹೇಳಿದ್ರ ಮುಗಿಸ್ಬಿಡ್ತೇನ್ರಿ, ತಗೊಂಡ್ ಹೋಗ್ಬಿಡ್ರಿ ನೀವು.
ಚಾನಲ್ ಅನ್ನಕ್ ಏನೈತ್ರಿ, ನೀವು ಒಂದ್ ರೇಟ್ ಹೇಳ್ರಿ ನಮಗ್ ಕೇಳಕ್ ದಾರಿ ಆಗತ್ರಿ. ಹೇಳ್ರಿ ಒಂದ್ ರೇಟ್ ಹೇಳ್ರಿ.
ನಮ್ ರೇಟ್ ಎಲ್ಲಾ ನಮ್ಮ ಮಾವಾರಿಗೆ ಹೇಳ್ಬಿಟ್ಟಿರಿ.
ಅಲ್ಲ, ನಾವು ನಾನೇನ ನೀವ ಮತ್ತೇನೈತಲ್ಲ ನೀವೇನೈತಲ್ಲ ಅಂತ ಹಿಂಗ ಯಾವಾರ ಬಗ್ಗೆ ಸರ್ ಅಂತ ಮಾಡಿದ್ನೇನ. ಈಗ ನೋಡ್ಪ, ತಡಿ ಹೇಳ್ಬಿಡು, ಇನ್ನೊಮ್ಮೆ ಹೇಳ್ಬಿಡು ಅವ್ರಿಗೆ, ಫೈನಲ್ ಹೇಳ್ಬಿಡ್ತೀನಿ.
ಹೇಳಕ್ ಏನೈತು ಮಾವ, ನಿನ್ನ ಇಟ್ಟು ಬಿಟ್ಟಿನಲ್ಲ.
ತೋರೋ ಮಾರೇ, ಇಲ್ಲ ಏನೈತಿ
ಅಲ್ರಿ ಅಣ್ಣಾರ.
ಇಷ್ಟಕ್ಕ?
ಹಲೋ ದೋಸ್ತ, ಇದು ನೀನು ಆಡಿ ವ್ಯಾಪಾರ ದಾಂಡ್ ವ್ಯಾಪಾರ ಮಾಡಿ ನೀನು?
ಯಾವ BS7 ಮಾಡಲ್ ಬಾಳ ಹಿಂಗ ನೋಡು ಸೇಲ್ ಮಾಡೋದು
ಇಲ್ಲ ರೀ, ಇದು ನಮ್ಮ
ಹೌದಾ? ಅವನು ಗಾಡಿನ ಅಪ್ಡೇಟ್, ಮಾರ ಅಪ್ಡೇಟ್.
ನೋಡು. ಇಷ್ಟಕ್ಕೆ ಇಷ್ಟಕ್ಕೆ ಮಾಡಿಸ್ತೀನಿ, ಇಷ್ಟಕ್ಕಾದ್ರೆ ಇಲ್ಲ.
ಬ್ಯಾಡ ಮಾವ, ನಿಂದು ಕೊಡ್ಬೇಕು ನಾ ಅದ್ರ ಪಾಲ, ನಂಗೂ ಬೇಕು. ಏಟ್ ನಿಂತೈತಿ ಇಟ್ಟಕ್ ಮಾಡ್ಸಿಟ್ಟು.
ಈಗ ಎಷ್ಟಕ್ಕೆ ಮಾಡಿಸ್ಲಿ ಹೇಳ? ಆಟಕ್ಕಾಗಿ ಕೇಳ್ತೀನಿ ಮತ್ತ ಅವ ಆಟಕ್ಕೂ ಅಲ್ಲ ಅಂದ್ರ
ಕೇಳೋದಿಲ್ಲ ಹೇಳೋದಿಲ್ಲ, ಮಾಡಿಸ್ಬಿಡು ಮಾವ.
ಅಲ್ಲ, ಅವ ಈಟಕ್ ಒಲ್ಲೆ ಅಂದ್ರ ಈಟಕ್ ಮಾಡ್ಸಿರ್ತೀನಿ ನೋಡು.
ಇಟ್ಟಕ್ಕಾದ್ರ ಆಲ್ ತಗೋ, ಈಟದ ಆಲ್ ತಗೋ. ಮತ್ತೆ ಏನ್ ಮಾಡಕ್,
ಈಟ ಮಾಡಿಸ್ತೀನಿ, ನನಗೆ ಇಟ್ ಕೊಡತ್ತೆ ಅಂತ.
ನಿನ್ಕ ಬಾಳ ಆತ, ನನ್ಗ ಕಮ್ಮಿ ಇತ್ತು ಮಾವ ಇದು.
ಏ ಮತ್ ನಾವು ನೋಡು ಅಲ್ಲಿಂದ ಕರ್ಕೊಂಬಂದಿನಿ ಎಲ್ಲ.
ಆಯ್ತ ಆತ್, ಮುಗಿಸ್ ಮುಗಿಸಪ್ಪ, ಮತ್ತೇನ್ ಮಾಡಕ್ಕಲ್ಲ, ಮಲ್ದಿ ಗಾಡಿದ ಹರ್ತಕ್ ನಾವು.
ಏ ತೋರಪ್ಪ, ಈಗ ಇಲ್ಲಿ ಈಗ ಈ
ಬೆಸ್ಟ್ ಐತಪ್ಪ ಇದು. ಅವನು ಅರ್ಬಿ ವ್ಯವಹಾರ.
ಯಾವಾರ ಅಂದ್ರೆ ಹಿಂಗ ನೋಡಿದ್ರ BS7 ರೀ.
ಹಾ, BS7 update, ನಾವ ಅಪ್ಡೇಟ್ ಆಗಿಲ್ಲ.
ಇಷ್ಟಕ್ಕಿರ್ಲ.
ಏನು ಕಲಪ್ ಇದು, ಏನು ಪಕ್ ಪಕ್ ಅಂದ್ರೆ ಬಂದ್ಬಿಟ್ರೆ ನಮ್ಗೇನು ಮನ್ಸಾಗಿಲ್ಲ ಅದ್ರಾಗ.
ಏ ಗಾಡಿ ನೋಡ, ಗಾಡಿ ಬಾರಿ ಕಮೆಂಟ್ ಗಾಡಿ ಐತಿ
ಬೇಡ ಬೇಡ, ಅದ್ರಾಗ ಎಣ್ಣೆ ಜಾಸ್ತಿ ಆದ್ರ ಒಂದ್ ಬಿದ್ದು ಬಿಡುತ್ತೆ ಮಾರಾಯ. ಎಣ್ಣೆ ಜಾಸ್ತಿ ಒಂದ್ ಹಾಕ್ಸಂಗಿಲ್ಲ.
ಅಲ್ಲ.
ನೋಡು ಮತ್ತೆ ಹೇಳು.
ನೀ ತಪ್ಪು ತಿಳ್ಕೊಂಡಿ, ಗಾಡಿ ಎಣ್ಣೆ ಎಟ್ರಾಗ ನೀ ಮ್ಯಾಕ್ ಕುಂತಿರ್ತಾನಲ್ಲ ಅವ ಸ್ವಲ್ಪ ಹಾಕ್ಬೇಕಂತಿದ್ದ.
ಹಾ, ಹೌದನ?
ಗಾಡಿಗೆ ಎಣ್ಣೆ ಹೆಚ್ಚಾರ್ ಬೀಳಲ್ಲ, ಅದ ಮ್ಯಾಕ್ ಕುಂತವಂಗ ಹೆಚ್ಚಾರ್ ಬೀಳತ್ತ.
ಮತ್ತೆ ಏನ ಅಂದ್ರಲ್ಲ ಮರ, 7 ಜಾಸ್ತಿ ಆಗಂಗಿಲ್ಲ ಅಂತಂದ್ರಿ.
ಮ್ಯಾಕ್ ಕುಂತವ್ 7 ಆದ್ರೆ ಜಾಸ್ತಿ ನಡಕಿಲ್ಲ.
ಇರ್ಲಿ ತಗೋಗಾರ.
ಇಷ್ಟ
ಇಟ್ ಬೇಡ, ಇಟ್ಟಕ್ ನೋಡ.
ಏ ಆಟಂದ್ರ ಅವ ಮಾತ್ ಇದು ಮಾಡ್ತಾನ.
ಎಲ್ಲಿ ಎಲ್ಲಿ ಮುಗಿಸ್ಬಿಡಿ ಇಟ್ಟ ನೋಡ ದೋಸ್ತ, ಬಾ ಜನ ಯಾವ ಇದೈತಿ ನೋಡಿ ಮುಗಿಸು.
ನನಗ ಬೇಡ ನಿನಗ ಬೇಡ, ಇಷ್ಟಕ್ ಮಾಡಿಸ್ಬಿಡ್ತ. ಈಗ ಹೇಳ್ಬಿಟ್ರಿ ನಾವಾಗ ಇಷ್ಟಕ್ ಮಾಡಿಸ್ಬಿಡ್ತ.
ಏಟ ವಾಜ್ಯ ಆತಾದ್ರ.
ಏ ವಾಜ್ಯ ಅನ್ನ ಕಂಡು ಹೋಗದ ನೀನು. ನೋಡಪ್ಪ ಹುಡ್ಕ ಇಲ್ಲಿ ಈಗ ಮುಗ್ಸಿನಿ, ಏನ್ ತಲೆ ಕೆಡ್ಸ.
ಆಯ್ತ್ರೆ ಮಾರ, ಪುಣ್ಯ ಬಂತಪ್ಪ ಯಪ್ಪ, ಇಟ್ಟಕ್ ಮುಗ್ಸಿಲ್ಲ, ಪುಣ್ಯ ಬಂತು ನಂಗ.
ಹ್ಮ್ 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 ಆಯ್ತು, ಚಾವಿ ಕೊಡ ಅವ್ರಿಗೆ.
ಚವಿ ಇಲ್ಲ ಅವ್ರಿ, ಆಟೋಮೆಟಿಕ್ ಐತೆ ಅದು. ಚವಿ ಇಲ್ಲ, ಚವಿ ಇಟ್ಟಿಲ್ಲ ನಾವು ನಮ್ ಗಾಡಿ.
ಫುಲ್ 7 ನೀನು
700 ಗಾಡಿ ಇವಕ್ಕೆಲ್ಲ ಚವಿನ ಕೊಡಗಲ್ಲ ಅಂದ್ರ ಅವ್ರ ಕಂಪ್ನಿಯವ್ರ.
ಅವನು ಇದು ಚಾವಿಲ್ಲ ಅಲ್ಲ, ಮತ್ತೆ ಎಲ್ಲ ಇಟ್ಟು ಹೋದ್ರೆ ಹೆಂಗಪ್ಪ ಭಯ ನಮ್ಮದು.
ಆ ಸುಲಭವಾಗಿ ಗಾಡಿ ಯಾರು ಮುಟ್ಟಾಗಲ್ರಿ.
ಏ ಮುಟ್ಟಾಗಲ್ಲ
ಹಾ ಹಾ ಹಾ, ಹೌದು ಬಿಡ್ರಿ.
ಈ ಗಾಡಿ ಮುಟ್ಟಿದ್ರ ಸೌಂಡ್ ಬರತ್ರಿ.
ನೋಡ.
ಏ
ಈಗ ಹೆಂಗೈತ್ ಗೊತ್ತನ, ಚಾವಿ ಇಲ್ಲಲ್ಲ, ನೀರ್ ಬಿಟ್ಟು ಯಾರ ಬೇರೆದ್ರ ಕುಂತ್ರ ಪಕ್ ಪಕ್ ಅನ್ಸಲ್ಲ, ಕಿಕ್ ಕಿಕ್ ಅನ್ಸತ್ತದ ಬುಡಕ.
ಇಲ್ಲ ಇಲ್ಲ ತೋರಿ, ನಾ ಮುಟ್ಟಕತ್ತಿದ ಹೆಚ್ಚಿದ, ಮತ್ತೆ ಯಾರು ಮುಟ್ಟಬೇಕು ಈ ಗಾಡಿನ?
ಆಯ್ತಾ ಸರಿ.
ಇಲ್ಲ ರೀ, ಮತ್ತೇನು?
ಈಗ ಕರುದಂತ್ರ ಆತ, ನೀ ಕೊಟ್ಟಿ ನೀ ತಗೊಂಡಿ.
ಹ್ಮ್ ಹ್ಮ್
ಈಗ ಅದು ಫೋನ್ ಪೇ ನನಗ ಮಾಡಿ ರೊಕ್ಕನ.
ನಿನಗ ಮಾಡ್ಬೇಕಂತೆ?
ನಾನು ಅವಾಗ
ಹಾ, ನಮ್ಮ ಮಾವ ಮಾಡಿಬಿಡ್ರ.
ಹೌದಾ? ನೀವು ಅದ ಸ್ಪೆಕ್ಟ್ ಇಕ್ಕರಿ, ಅವನವನ್ ತಿಂಡಿಲಕ್ಕ ಅಂತೀರಿ
ಮತ್ತೀಗ ನಾ
ಇಲ್ಲ ರೆಸ್ಪೆಕ್ಟ್ ಒಟ್ಟು ಗಾಡಿ ಮುಗಿಸ್ಬೇಕ್ರಿ ನಮ್ಗ.
ಅವ ನಮ್ಮ ಮಳೆ ಹೊಟ್ಟೆಕ್ಕೆ ಫುಲ್ ತಿಂಡಿಲ್ಲ ಅದ, ನಾವ್ ಏನ್ ತಿಳಿ ಕೆಡ್ಸಲ್ಲ. ಈಗ ನೋಡಿ ಫೋನ್ ಪೇ ಮಾಡಪ್ಪ ರೊಕ್ಕನ.
ಅವನು.
ಈಗ ನಿಂದು ಕಮಿಷನ್ ಮಾಡ, ನಿಂದು ಕಮಿಷನ್
ಅಲ್ರಿ, ಈಗ ಫೋನ್ ಪೇ ಮಾಡಾಕ ಗಾಡಿ ಕಂಡೀಷನ್ ನೋಡ್ಬೇಕ್ರಿ.
ನಂದೆಲ್ಲ ನಿಮ್ ಕಡೆನೇ ಐತಿ.
ಈಗ ಒಂದ್ ಅರ್ಧ ಮಾಡಿರ್ತೇನ್ರಿ, ಇನ್ನ ಅರ್ಧ ನೋಡ್ಕೊಂಡ್ ಮಾಡ್ತೇನಂತ.
ಅರ್ಧ ಮಾಡ್ತಿದೆ, ಅರ್ಧ ಗಿರ್ಧ ಯಾಕೆ ಮಾಡ್ತೀವಿ? BS7 ಗಾಡಿಯಲ್ಲಿ ಸಿಗಲ್ಲ ನೋಡು.
ಇಲ್ಲ ಇಲ್ಲ ನೋಡಂತಡ್ರಿ, ಮತ್ತೆ ಮನ್ಯಾಗ ಹಿರಿಯರ್ನ ಕೇಳ್ಬೇಕಾಗತ್ರಿ.
ಅರ್ಧ ಮಾಡಾಗರ ಕಮಿಷನ್ ಬಂದ್ರ ಸಾಕತ್ತ.
ಮಾಡಿರ್ತ ನೋಡ್ರಿ ಅರ್ಧ.
ನೀವು ಏನ್ರ ಮಾಡ್ಕೊತೀರಿ ತಗೊಳಿದಾರ.
ಹಾ ಹಾ
ಹಾ, ನಂಬರ್ ನಿನಗ ಮಾಡಂದಿಲ್ಲ?
ಹಾ ನನಗ ಮಾಡು.
ಹಾ, ಮಾಡಿ ನೋಡ.
ಹ್ಮ್ ಸಕ್ಸಸ್ ಆತ?
ಸಕ್ಸಸ್ ಆಗೈತಲ್ಲ. ಇದು ಚಾವೆಲ್ ಅಂದೆಲ್ಲ, ಆದ್ರೆ ಸೆವೆನ್ ಗಾಡಿ ಅಲ್ಲ. ಅವನ ಒಂದ ಕಿಕ್ಕಿ ಚಲೋ.
ಆಯ್ತು, ಬರ್ಲಿ ಯಾರ ನಾವು?
ಚಲೋ ಮಾಡ್ತೀನಿ ತಡಿ.
ಏ, ಚಲೋ ಆಕತ್ ಹೋದ.
ಏ, ಚಲೋ ಮಾಡ.
ಏ, ಚಲೋ ಆಕತ್ ಹೋದ.
ನಾವು ಗೇರ್ ತೆಗಿಲಾರ ಹೊಡ್ಯಾಕತ್ತೀನಿ. ಚಲೋ ಆಗುತ್ತ. BS6 7 ಅಂದ್ರ ಇದು ಏನು ಅವನು ಗಾಡಿ ಅಲ್ಲ, ಇವನು ಅಲ್ಲ. ಒಂದು ತಾಸ ತೊದ್ದದ್ದೆ ಯಪ್ಪ, ಅದಕ್ಕೆ ಅರ್ಧಕ್ಕೆ ರೊಕ್ಕ ಕೊಟ್ಟೀನಿ. ಫೋನ್ ಹಚ್ಚನ. ಅವನು BS7 ಅಂತ ಗಾಡಿ ಕೊಟ್ರೆ ಫೋನ್ ಹಚ್ಚಂತಡಿ.
ಬಾ ಇವನು. ಯಾಕೆ ಫೋನ್ ಹಚ್ಚಿದ? ಗಾಡಿ ಕೊಡ್ತೀನಿ, ಕಳ್ಸ್ತೀನಿ, ಕಳ್ಸಿದ್ದೆ. ಬರೇ ನನ್ನ ರೊಕ್ಕ ಬಿಸಿ ನಾಟಕ ಪಾಪ ನಮ್ಮ ಮನ್ಯಾಗ ರೊಕ್ಕ ಹಾಕಿದ್ರು. ಹಲೋ.
ದೋಸ್ತ, ಈ ಗಾಡಿನ ಚಲೋ ಆಗೋಲ್ದಲ್ಲಿ ಅಪ್ಪ, ಎಲ್ಲಿದಿ ನೀನು?
ಹೋಗ್ವಾ ಇವನು ಅವನು. ಚಲೋ ಆಗತ್ ನೋಡ್ಲೆ, ಕಿಕ್ ಬಂದಿಲ್ಲ ಬೇಸ್ನಿಗೆ.
ಅವನ ಕೇಕ್ ಒದ್ದು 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 ಸಾಕಾಗಿ ಹೋತು. BS7 ಗಾಡಿ ಅಂತಿದಿ, ಏನು ಅಪ್ಡೇಟ್ ಆಗಿಲ್ಲ. ಏನೋ ಮರಿ ಇದು ಗಾಡಿ ತೊಗೊಂಡೋಗ್ಬಿಡಪ್ಪ ಮರಿ, ಬೇಡ ನಂಗಿದೆ.
Karnataka ಬಾರಪ್ಪ, ಬಸ್ ಸ್ಟ್ಯಾಂಡ್ ಇಲ್ಲಿ, ಬಸ್ ಸ್ಟ್ಯಾಂಡ್ ಬಾ.
ಹಾಂ ಹಾಂ, ಬಂದು ನೋಡಿ ಈಗ. ಅವನು ಒತ್ತಿಕೊಂಡು ಹೋಗ್ಕೊಂಡು ಗಾಡಿ ಈಗ. ಅವನು ಗಾಡಿ ಅವನು ಒತ್ತಿಕೊಂಡು ಹೋದ ಗಾಡಿ ಕೊಟ್ಟ. ಅವಾಗ ಅನ್ಕೊಂಡು ಮರಿ BS7 ಗಾಡಿ ಅಂದಾಗ ತೊಗೊಂಡು ನೋಡ್ಬೇಕಾಯ್ತು ಅವನು. ಯಪ್ಪ ಶಿವ ಶಿವ, 3 ಕಿಲೋಮೀಟ್ರ್ ಒತ್ತಿಕೊಂಬಂದು ಅವನು ಅವ್ನು ರಾಡಿನ ಅಡ ಬೆವರ ಕಿತ್ಲಿಲ್ಲ. ದೋಸ್ತ, ದೋಸ್ತ, ಏನಿಲ್ಲ ಗಾಡಿದು?
ಆ ಗಾಡಿಗೆ ನೋಡ್ತಿ ಅಲ್ಲಿ ನೋಡು.